ಎಲ್ಲವನ್ನ ನಾವು ಅವಲೋಕಿಸಬೇಕಾಗತ್ತೆ. ಭಾರತ ಕೇವಲ ಕೃಷಿಯಲ್ಲಿ ಮಾತ್ರ ಅಭಿವೃದ್ಧಿ ಹೊಂದದೆ ಕೈಗಾರಿಕೆಯಲ್ಲಿ, ಬಾಹ್ಯಾಕಾಶದಲ್ಲಿ ಕೂಡ ಅಭಿವೃದ್ಧಿ ಹೊಂದಿದೆ. ಇವತ್ತು ಆಪರೇಷನ್ ಫ್ಲಡ್ ಅಂದ್ರೆ ಕ್ಷೀರಕ್ರಾಂತಿಯನ್ನು ಮಾಡುವ ಮೂಲಕ ಪ್ರತಿಯೊಬ್ಬ ಬಡ ಜನರಿಗೆ ಕೂಡ ಆಹಾ- ಹಾಲನ್ನು ಉದಿಸ್ತಕ್ಕಂತ ಕಾರ್ಯಕ್ರಮ ಕೂಡ ಭಾರತ ಸರ್ಕಾರ ಹಮ್ಮಿಕೊಂಡಿದೆ. ಇವತ್ತು ಒಂದು ಕಾಲದಲ್ಲಿ ಅಥವಾ ಅರವತ್ತೈದರಲ್ಲಿ ಶಾಸ್ತ್ರಿಯವರು ಸೋಮವಾರ ಉಪವಾಸ ಅಂತ ಹೇಳಿ ಒಂದು ಘೋಷಣೆ ಮಾಡಿರ್ತಕ್ಕಂಥ ಕೂಡ ಇವತ್ತು ಜನಸಾಮಾನ್ಯರಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಕಾಣ್ತಾ ಇದ್ದೇವೆ. ಅಥವಾ ಅರವತ್ತೈದರಲ್ಲಿ ಬರಗಾಲ ಮತ್ತು ಅರವತ್ತೆರಡರಲ್ಲಿ ಚೀನಾ ಯುದ್ಧ, ಅರವತ್ತೈದರಲ್ಲಿ ಪಾಕಿಸ್ತಾನ ಯುದ್ಧ, ಈ ಮೂರು ಕಡೆ ಕೂಡಿ ಭಾರತದಲ್ಲಿ ಆಹಾರ ಉತ್ಪಾದನೆ ಬಹಳಷ್ಟು ಕಡಿಮೆ ಆಗಿತ್ತು. ಆವಾಗ ಭಾರತ ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಶಾಸ್ತ್ರಿಯವರು ಅಮೆರಿಕದಿಂದ ಗೋಧಿಯನ್ನ ಕೇಳಿಕೊಂಡಾಗ ಆಮದು ಮಾಡತಕ್ಕಂಥ ಸಂದರ್ಭದಲ್ಲಿ ಆ ಗೋಧಿ ಬಹಳಷ್ಟು ಕಡಿಮೆ ಕಲ್ಪ ಕಳಪೆ ಮಟ್ಟಿರುವುದರಿಂದ ಮತ್ತು ಅನೇಕ ಷರತ್ತುಗಳನ್ನ ವಿಧಿಸುವುದರಿಂದ ಅಮೆರಿಕ ಶಾಸ್ತ್ರಿ ಹೇಳಿದರು, ಅಂತ ಗೋಧಿಯನ್ನ ತಿನ್ನದೆ, ಅಂತ ಗೋಧಿ ಆಹಾರವನ್ನ ಸೇವಿಸದೆ ನಾವು ಉಪವಾಸ ಇರೋದು ಚಲೋ ಅಂತ ತಿಳ್ಕೊಂಡು ಅತ್ಯಂತ ಶಾಂತಿದೂತ ಜೈ ಜವಾನ್ ಜೈ ಕಿಸಾನ್ ಅನ್ನುವ ಘೋಷಣೆ ಮೂಲಕ ನಮ್ಮೆಲ್ಲರಲ್ಲಿ ಒಂದು ಶ್ರೇಷ್ಠ ಪ್ರಾಮಾಣಿಕ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶಾಸ್ತ್ರಿಯವರು ಎಲ್ಲ ಜನಸಾಮಾನ್ಯರಿಗೆ ಒಂದು ಕರೆ ಕೊಟ್ಟರು, ಸೋಮವಾರ ಉಪವಾಸ ಉಪವಾಸ ಅಂತ ಹೇಳಿ. ಅದನ್ನ ಯಾವಾಗಲೂ ಶಾಸ್ತ್ರಿ ಉಪವಾಸ ಅಂತ ಕರಿತೇವೆ, ಶಾಸ್ತ್ರಿ ಉಪವಾಸ ಅಂತ ಕರಿತೇವೆ. ಅದನ್ನ ಮುಂದುವರಿಸಿಕೊಂಡು ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ಮತ್ತು ಪುರುಷರು ಇವತ್ತು ಉಪವಾಸವನ್ನು ಮಾಡ್ತಕ್ಕಂಥ ಕಾಣ್ತೇವೆ, ಸೋಮವಾರ, ಮಂಗಳವಾರ, ಬುಧವಾರ ಅಂತೇಳಿ. ಇವೆಲ್ಲವನ್ನ ಭಾರತ ಸಂಸ್ಕೃತಿಯ ಹೆಗ್ಗುರುತು ಅಂತ ಹೇಳಿ ನಾವು ಕರಿಬೇಕಾಗತ್ತೆ. ಅದ್ರ ಜೊತೆಗೇನೆ ಇವತ್ತು ಭಾರತ ಕೈಗಾರಿಕೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಅಭಿವೃದ್ಧಿಯ ಮೂಲಕ ಇವತ್ತು ಒಂದು ಎಕ್ಸ್ಪೋರ್ಟ್ ಹಬ್ ಆಗಿ ಇವತ್ತು ಬೆಳವಣಿಗೆ ಹೊಂದಿದೆ. ಯಾಕಂದ್ರೆ ಎಲ್ಲ ಮಹಾನ್ ಪ್ರಧಾನಮಂತ್ರಿಗಳ ಒಂದು ಕಾಯ ವಾಚ ಮನಸ ಶುದ್ಧಿಯಿಂದ ಇವತ್ತು ಭಾರತ ಇವತ್ತು ಉತ್ಪಾದನೆ ಕ್ಷೇ- ಕ್ಷೇತ್ರದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡ್ತಾ ಇದೆ. ಅದ್ರ ಜೊತೆ ಜೊತೆಗೇನೆ ರಕ್ಷಣಾ ಕ್ಷೇತ್ರದಲ್ಲಿ ಅತ್ಯಂತ ಶ್ರೇಷ್ಠವಾದ ಸಾಧನೆಯನ್ನು ಇವತ್ತು ಭಾರತ ಮಾಡಿದೆ. ಯಾಕಂದ್ರೆ ಅಥವಾ ಅರವತ್ತೆರಡರ ಯುದ್ಧವನ್ನ ಸೋತ ನಂತರ ಚೀನಾ ವಿರುದ್ಧ, ಅರವತ್ತೈದು ಪಾಕಿಸ್ತಾನ ವಿರುದ್ಧ, ಎಪ್ಪತ್ತೊಂದು ಪಾಕಿಸ್ತಾನ ವಿರುದ್ಧ ಹಾಗೂ ತೊಂಬತ್ತೊಂಬತ್ತು ಕಾರ್ಗಿಲ್ ಯುದ್ಧವನ್ನ ಗೆದ್ದುವ ಮೂಲಕ ಮತ್ತು ಕಳೆದ ದಶಕದಲ್ಲಿ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಮತ್ತು ಆಪರೇಷನ್ ಸಿಂಧೂರ ಮೂಲಕ ನಾವು ಪರಕೀಯ ದಾಳಿಗಳನ್ನ ಅತ್ಯಂತ ಸಮರ್ಪಕವಾಗಿ ಎದುರಿಸುವ ಮೂಲಕ ಜಗತ್ತಿನ ಅತ್ಯಂತ ಬಲಾಢ್ಯ ದೇಶವಾಗಿ ಇವತ್ತು ಭಾರತ ಹೊರಹೊಮ್ಮಿದೆ. ಇವತ್ತು ಭಾರತ ಎರಡ್ ಸಾವಿರದ ನಲವತ್ತೇಳಕ್ಕೆ ಎರಡ್ ಸಾವಿರದ ನಲವತ್ತೇಳು ಅಂದ್ರೆ ಅಥವಾ ನಲವತ್ತೇಳಕ್ಕೆ ಒಂದು ನೂರು ವರ್ಷ ಆಗ್ತಕ್ಕಂಥ ಸಂದರ್ಭದಲ್ಲಿ ಮುಂದಿನ ಭವಿಷ್ಯದಲ್ಲಿ ನಾವು ವಿಕಸಿತ ಭಾರತವನ್ನ ಮಾಡುವ ಮೂಲಕ ಒಂದು ಸದೃಢ ಭಾರತವನ್ನ ನಾವು ನಿರ್ಮಿಸಲಿಕ್ಕೆ ಕಾಯವಾಚದಿಂದ ದುಡಿಬೇಕಾಗಿದೆ. ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದಂತೆ ನಾವೆಲ್ಲರೂ ಭಾರತೀಯರು, ಮೊದಲನೇದಾಗಿ ಮತ್ತು ಕೊನೆಯದಾಗಿ ಹೇಳ್ತಾರೆ ಅವರು. ಅಂದ್ರೆ ಯಾವುದೇ ಜಾತಿ, ಧರ್ಮ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತಕ್ಕಂಥ ಯಾವುದೇ ಭೇದ ಭಾವ ಮಾಡದೆ ನಾವೆಲ್ಲರೂ ಭಾರತೀಯರಾಗಬೇಕು, ಮೊದಲನೇದಾಗಿ ಮತ್ತು ಕೊನೆಯದಾಗಿ ಅಂತ ಹೇಳ್ತಾರೆ. ಅಂತ ಒಂದು ಮಹಾನ್ ವ್ಯಕ್ತಿಗಳ ಒಂದು ಶ್ರೇಷ್ಠತೆಯನ್ನ ನಾವು ಗೌರವಿಸಿ ಮತ್ತು ಅವರ ಚೇತನ, ಅಮರ ಚೇತನರಿಗೆ ಗೌರವ ಸಮರ್ಪಣೆ ಮಾಡಬೇಕಾಗಿರೋದು ನಮ್ಮೆಲ್ಲ ಕರ್ತವ್ಯವಾಗಿದೆ. ಮತ್ತು ಭಾರತದ ಪ್ರತಿಯೊಬ್ಬ ವ್ಯಕ್ತಿ, ಪ್ರಜೆಗಳು ನಾವು ದೇಶ ಪ್ರೇಮವನ್ನ ತುಂಬತಕ್ಕಂಥ ಬಹಳಷ್ಟು ಅವಶ್ಯಕ. ಯಾಕಂದ್ರೆ ಇವತ್ತು I N A ಸಂದರ್ಭದಲ್ಲಿ ಒಂದು ಕಥೆಯನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. I N A ಅಂದ್ರೆ ಇಂಡಿಯನ್ ನ್ಯಾಷನಲ್ ಆರ್ಮಿ, ನೇತಾಜಿ ಅವ್ರ ನೇತೃತ್ವದಲ್ಲಿ ಆಗ್ತಕ್ಕಂತ ಒಂದು ಸಂಘಟನೆ. ಅದನ್ನ ರಾಸ್ ಬಿಹಾರಿ ಬೋಸ್ ಅವರು ಮೊದಲೇ ಪ್ರಾರಂಭ ಮಾಡಿದ್ರು. ಅದನ್ನ ಹಂತವಾಗಿ ನೇತಾಜಿ ಅವರು ಒದಗಿಸ್ಕೊಡ್ತಾರೆ. ನೇತಾಜಿ ಅತ್ಯಂತ ಪ್ರಾಮಾಣಿಕವಾಗಿ ದೇಶಭಕ್ತರ ದೇಶಭಕ್ತ ಅಂತ ಕರೀತಾರೆ ಯಾವಾಗಲೂ ನೇತಾಜಿ ಅವರನ್ನ. ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಅವರು. ಅವರ ಹೋರಾಟದಲ್ಲಿ ಅವರ ಒಬ್ಬ ಸಹೋದ್ಯೋಗಿಯಾಗಿ ನೀರಾ ಆರ್ಯ ಅವರು ಕೆಲಸ ಮಾಡ್ತಿರ್ತಾರೆ. ಒಬ್ಬ ಹೆಣ್ಣು ಮಗಳು, ಬಹಳ ಶ್ರೇಷ್ಠ ಹೆಣ್ಣು ಮಗಳು ಅವರು. ಅವರ ಮದುವೆ ಎಂಗೇಜ್ಮೆಂಟ್ ಆಗಿರುತ್ತದೆ. ಅವರು ಪೊಲೀಸ್ ಅಧಿಕಾರಿ, ಅವರು ಕೂಡ ಭಾರತೀಯರು. ಆ ಪೊಲೀಸ್ ಅಧಿಕಾರಿ ಏನಿರ್ತದೆ ಅಂದ್ರೆ ನೀರಾ ಆರ್ಯ ಅವರ ಮೂಲಕ ಹೇಗಾದ್ರೂ ಮಾಡಿ ನೇತಾಜಿ ಅವ್ರನ್ನ ಹಿಡ್ಕೊಂಡು ಬ್ರಿಟಿಷ್ ಒಪ್ಪಿಸಿ ಪ್ರಶಸ್ತಿಯನ್ನು ತಗೋಬೇಕು ಅಂತ ಬಹಳ ಆಸೆ ಇರ್ತದೆ ಅವರಿಗೆ. ಅದು ನೀರಾ ಆರ್ಯವ್ರಿಗೆ ಗೊತ್ತಾಗ್ತದೆ. ಅವರು ನೀರಾ ಆರ್ಯರು ಮಾಡ್ತಾರಪ್ಪ ಅಂದ್ರೆ ನನ್ನ ಮದುವೆಕ್ಕಿಂತಲೂ ನನ್ನ ಪತಿಗಿಂತಲೂ ನನ್ನ ದೇಶ ಮುಖ್ಯ ಅಂತ ತಿಳ್ಕೊಂಡು ತನ್ನ ಪತಿಯನ್ನ ಅವರು ಏನಪ್ಪಾ ಅಂದ್ರೆ ಕೊಲ್ತಾರೆ. ಬಹಳ ಶ್ರೇಷ್ಠವಾಗಿರ್ತಕ್ಕ ಹೆಣ್ಮಗಳು. ಅವರು ತನ್ನ ಪತಿಯನ್ನ ಕೊಂದು ನೇತಾಜಿ ಉಳಿಸ್ತಕ್ಕಂತ ಒಂದು ಶ್ರೇಷ್ಠತೆ ಇದೆಲ್ಲ, ಆ ವೀರ ಮಹಿಳೆಗೆ ನಾವು ಯಾವೆಲ್ಲ ಯಾವಾಗಲೂ ಕೃತಜ್ಞತೆ ಸಲ್ಲಿಸಬೇಕು. ಅಂತ ದೇಶ ಪ್ರೇಮವನ್ನ ನಾವಿವತ್ತು ಕಾಣಬೇಕಾಗಿದೆ. ಅದ್ರ ಜೊತೆಗೇನೆ ಇವತ್ತು ಒಂದ್ ಕಡೆ ಏನ್ ಹೇಳ್ತೇವೆ, ಭಾರತೀಯ ಅನೇಕ ಪರಕೀಯ ದಾಳಿಗೆ ಒಳಪಟ್ಟರು ಕೂಡ ಭಾರತೀಯತೆ ಬಹಳಷ್ಟು ಸಂಸ್ಕೃತಿಯಲ್ಲಿ ಕಾಣ್ತಾ ಇದ್ದೇವೆ. ಯಾಕೆಂದ್ರೆ ಇದು ಭಾರತದ ಭೂಮಿ ಅಂತಿಂತ ಭೂಮಿ ಅಲ್ಲ, ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಣ್ಣು ಇದು. ಇವತ್ತು ಆಂಧ್ರ ಪ್ರದೇಶದ ಒಬ್ಬ ಸಮಾಜ ಸುಧಾರಕರು ಹೇಳ್ತಾರೆ, ವೆಂಕಟರಾವ್ ಗುರುಜಾಳ್ ಅಂತ ಹೇಳಿ ಬಹಳ ಶ್ರೇಷ್ಠ ಸಮಾಜ ಸುಧಾರಕರು. ಅವ್ರು ಹೇಳ್ತಾರೆ ಅಂದ್ರೆ, ದೇಶ ಮಂಟೆ ಮಟ್ಟಿ ಕಾದು ದೇಶ ಮಂಟೆ ಮನುಷ್ಯರು. ದೇಶ ಅಂದ್ರೆ ಕೇವಲ ಅಲ್ಲಿರ್ತಕ್ಕಂಥ ಮಣ್ಣು, ಗುಡ್ಡುಗಾಡು, ಪರ್ವತಗಳಲ್ಲ. ಅಲ್ಲಿ ದೇಶಕ್ಕೆ ದೇಶದಲ್ಲಿರ್ತಕ್ಕಂಥ ಮನುಷ್ಯರು, ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯರು, ವಿದ್ಯೆ ಒಂದಿಗೆ ಸಂಸ್ಕಾರ ಪಡೆದಿರ್ತಕ್ಕಂಥ ಮನುಷ್ಯರಿದ್ರೆ ಆ ದೇಶ ಮುಂದೆ ಬರ್ತಂತಕ್ಕಂಥ ಮಾತನ್ನ ಆ ವೆಂಕಟರಾವ್ ಗುರುಜಾಳ್ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳಾಗಿ ಭಾರತವನ್ನ ಇನ್ನಷ್ಟು ಮುಂದೆ ತರಬೇಕಾಗಿದೆ. ಇವತ್ತು ಭಾರತ ಅನೇಕ ಸಮಸ್ಯೆಗಳು ಎದುರಿಸ್ತಾ ಇದೆ. ಬಡತನ ಇದೆ, ಭ್ರಷ್ಟಾಚಾರ ಇದೆ, ಭಯೋತ್ಪಾದನೆಯನ್ನು ಎದುರಿಸ್ತಾ ಇದೆ ಮತ್ತು ವಲಸೆ ನೀತಿ, ಮೈಗ್ರೇಷನ್ ಅಂಡ್ ಇಮಿಗ್ರೇಷನ್, ಇವತ್ತು ಪ್ರದೇಶದಿಂದ ಬರ್ತಕ್ಕಂಥ ವಲಸೆಯನ್ನು ಕೂಡ ತಡೆಗಟ್ಟಬೇಕಾಗಿದೆ. ಭಾರತವನ್ನ ಪ್ರೀತಿಸುವ ಸಂಖ್ಯೆಯನ್ನ ಕೂಡ ಹೆಚ್ಚು ಮಾಡಬೇಕಾಗಿದೆ. ದೇಶ ಪ್ರೇಮವನ್ನ ಹೆಚ್ಚು ಮಾಡತಕ್ಕಂಥ ಶಿಕ್ಷಣ ಪದ್ಧತಿಗೆ ಒತ್ತು ಕೊಡಬೇಕಾಗಿದೆ. ಹೀಗೆ ಅನೇಕ ಸಮಸ್ಯೆಗಳನ್ನ ಇಟ್ಕೊಂಡು ಭಾರತ ಇವತ್ತು ವಿಶ್ವಗುರು ಆಗ್ತಕ್ಕ ವಿಶ್ವಗುರು ಆಗ್ತಕ್ಕಂಥ ಪ್ರಯತ್ನದಲ್ಲಿ ಇದೆಯಲ್ಲ, ನಮಗೆಲ್ಲರಿಗೂ ಒಂದು ಸಂತೋಷ ಅಂತ ಹೇಳಿ ನಾವು ಬಹಳ ಸಂತೋಷದಿಂದ ಹೇಳ್ಬೋದು, ಹೆಮ್ಮೆಯಿಂದ ಹೇಳ್ಬೋದು. ಭಾರತ ಹೇಗಿತ್ತು ಅಂತಕ್ಕಂಥದ್ದನ್ನ ಸಂಸ್ಕೃತ ಶ್ಲೋಕದಲ್ಲಿ ಅವ್ರು ಹೇಳ್ತಾರೆ. ಹಿಂದಿನ ಋಷಿ ಮುನಿಗಳು ಹಿಮಾಲಯ ಸಮರಹಪ್ಯ ಯಾವ ಹಿಂದೂ ಸರ್ವರಂ ತಮ್ ದೈವ ನಿರ್ಮಿತ ದೇಶಂ ಹಿಂದೂಸ್ತಾನೇ ಪ್ರಚಕ್ಷತಿ ಅಂತ ಕರೀತಾರೆ. ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ, ಭಾರತ ಖಂಡದ ಭೂಮಿ ಅಂತಿಂತ ಭೂಮಿ ಅಲ್ಲ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಭೂಮಿ. ಅಂದ್ರೆ ಉತ್ತರದ ಹಿಮಾಲಯದ ಶಿಖರದಿಂದ ಹಿಡಿದು ದಕ್ಷಿಣದ ಹಿಂದೂ ಮಹಾಸಾಗರದವರೆಗೆ ಹಮ್ಮಿಕೊಂಡಿರ್ತಕ್ಕಂಥ ಅತ್ಯಂತ ಸರ್ವಶ್ರೇಷ್ಠ ಸ್ವತಃ ದೇವರಿಂದ ನಿರ್ಮಿತ ಆಗಿರ್ತಕ್ಕಂಥ ಭೂಪ್ರದೇಶ ಯಾವುದಿದ್ದರೆ ಅದು ಜಗತ್ತಿನಲ್ಲಿ ಅದು ಭಾರತ ದೇಶ, ನನ್ನ ದೇಶ, ಹೆಮ್ಮೆ ದೇಶ ಅಂತ ಹೇಳಿ ಆಗಿನ ಪೂರ್ವಜಕರು ಯಾವಾಗ ಹೇಳ್ತಿದ್ರು. ಅಂತ ಭಾರತ ಹುಟ್ಟಿರ್ತಕ್ಕಂಥ ಪುಣ್ಯ ಆಗಿರ್ತಕ್ಕಂಥ ನಾವುಗಳು ಇವತ್ತು ಭಾರತವನ್ನ ಪ್ರೀತಿಸುವ ಮೂಲಕ ಭಾರತಕ್ಕೆ ಸ್ವತಂತ್ರ ಕೊಟ್ಟಿರ್ತಕ್ಕಂಥ ಎಲ್ಲ ಮಹಾನ್ ಚೇತನಗಳ ಅಮರ ಅಮರ ಆತ್ಮಗಳಿಗೆ ಗೌರವವನ್ನ ಸಮರ್ಪಣೆ ಮಾಡಿ ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಆದರ್ಶ ಮೌಲ್ಯವನ್ನು ನಾವು ಅಳವಡಿಸ್ಕೋಬೇಕಾಗತ್ತೆ. ಸತ್ಯ, ಅಹಿಂಸೆ, ಮಮಕಾರ, ತ್ಯಾಗ, ಧೈರ್ಯ, ಸ್ಥೈರ್ಯ, ಹೋರಾಟದ ಮನೋಭಾವ, ಎಚ್ಚರದ ಮನೋಭಾವನ್ನ ತುಂಬಿಕೊಂಡು ದೇಶದ ಏಳಿಗೆಯಲ್ಲಿ ನಮ್ಮನ್ನು ತೊಡಗಿಸಿಕೊಂಡು ಅತ್ಯಂತ ಭವ್ಯ ಭಾರತವನ್ನ ನಾವೆಲ್ಲ ನಿರ್ಮಿಸಬೇಕಾಗಿದೆ. ಹಾಗಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ ತಿಳಿಸುತ್ತಾ ನನ್ನ ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿವರೆಗೆ.